Hello hi friends, welcome to Divakar tech world. ಇವತ್ತಿನ ಈ ವಿಡಿಯೋದಲ್ಲಿ ನಾವು share it ಅಲ್ಲಿ ಗ್ರೂಪ್ ಶೇರಿಂಗ್ ಹೇಗೆ ಮಾಡೋದಂತ ತಿಳಿಯೋಣ. ಸೊ ನೀವು ಈ ಗ್ರೂಪ್ ಶೇರ್ ಅನ್ನ ಯೂಸ್ ಮಾಡಿಕೊಂಡು ನೀವು ಒಂದಕ್ಕಿಂತ ಹೆಚ್ಚು ಮೊಬೈಲ್ಗೆ ಒಂದೇ ಸಲ ನೀವು ಫೈಲ್ಗಳನ್ನ ಸೆಂಡ್ ಮಾಡಬಹುದು. ಹೊಸ ಫಿಲ್ಮ್ ಅಥವಾ ಹೊಸ ಆಪ್ಸ್ಗಳನ್ನು ನೀವು ಸೆಂಡ್ ಮಾಡಬೇಕಂದ್ರೆ ಒಬ್ಬೊಬ್ಬರಿಗೆ ಸೆಂಡ್ ಮಾಡಬೇಕಂತಿಲ್ಲ. ಈಗ ಫೈಲ್ಗಳನ್ನು ಈ ಗ್ರೂಪ್ ಶೇರ್ನ ಮೂಲಕ ಒಂದಕ್ಕಿಂತ ಹೆಚ್ಚು ಮೊಬೈಲ್ಗೆ ಒಂದೇ ಸಲ ಸೆಂಡ್ ಮಾಡಬಹುದು. ಈ ಗ್ರೂಪ್ ಶೇರ್ ಆಪ್ಷನ್ ನಿಮ್ಮ share it ಅಲ್ಲಿ ಇಲ್ಲ ಅಂದ್ರೆ ನೀವು ನಿಮ್ಮ share it ಅನ್ನು ಅಪ್ಡೇಟ್ ಮಾಡಬೇಕಾಗುತ್ತೆ. ಸೊ ಈ ಗ್ರೂಪ್ ಶೇರ್ ಹೇಗೆ ಮಾಡೋದಂತ ವಿಡಿಯೋದಲ್ಲಿ ನೋಡೋಣ ಬನ್ನಿ. ಅದಕ್ಕೂ ಮೊದಲು ಇದೇ ತರ ಟ್ರಿಕ್ಸ್ ಮತ್ತು ಟಿಪ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು SUBSCRIBE ಮಾಡಿ. ಕೆಳಗೆ ರೆಡ್ ಕಲರ್ ನಲ್ಲಿರುವ SUBSCRIBE ಬಟನ್ ಅನ್ನು ನೀವು ಕ್ಲಿಕ್ ಮಾಡುವುದರಿಂದ ನಮ್ಮ ಮುಂದಿನ ಟ್ರಿಕ್ಸ್ ಹಾಗೂ ಟಿಪ್ಸ್ಗಳು ನಿಮಗೆ ಮಿಸ್ ಆಗಲ್ಲ. ಅದ್ರ ಜೊತೆನೆ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ನಮ್ಮ ಹೊಸ ವಿಡಿಯೋಗಳ ಅಪ್ಡೇಟ್ ಪಡೆಯಿರಿ. ಸೊ ನೀವು ಗ್ರೂಪ್ ಶೇರ್ ಮಾಡಬೇಕಂದ್ರೆ ಎಲ್ಲರ ಮೊಬೈಲಲ್ಲೂ ಗ್ರೂಪ್ ಶೇರ್ ಆಪ್ಷನ್ ಅನ್ನು ಓಪನ್ ಮಾಡಬೇಕು. ಒಂದು ಮೊಬೈಲಲ್ಲಿ ಕ್ರಿಯೇಟ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಬೇಕು ಹಾಗೂ ಉಳಿದ ಮೊಬೈಲಲ್ಲಿ ಜಾಯಿನ್ ಗ್ರೂಪ್ ಮೇಲೆ ಕ್ಲಿಕ್ ಮಾಡಬೇಕು. ಸೊ ನೀವು ಉಳಿದ ಎರಡು ಮೊಬೈಲ್ನಿಂದ ಒಂದು ಮೊಬೈಲಿಗೆ ನೀವು ಮೊದಲು ಕನೆಕ್ಟ್ ಆಗಬೇಕಾಗುತ್ತೆ. ಸೊ ನೀವು ಗ್ರೂಪ್ಗೆ ಜಾಯಿನ್ ಆದರೆ ಮಾತ್ರ ನೀವು ಇದರಲ್ಲಿ ಗ್ರೂಪ್ ಶೇರಿಂಗ್ ಮಾಡಬಹುದು. ಸೊ ಇವಾಗ ಮೂರು ಮೊಬೈಲ್ ಒಂದೇ ನೆಟ್ವರ್ಕಿಗೆ ಕನೆಕ್ಟ್ ಆಗಿದೆ. ಸೊ ನಾವೀಗ ಇದರಲ್ಲಿ ಗ್ರೂಪ್ ಶೇರಿಂಗ್ ಮಾಡಬಹುದು. ಸೊ ನಾವಿವಾಗ ಒಂದು ಮೊಬೈಲ್ನಿಂದ ಅಪ್ಲಿಕೇಶನ್ಗಳನ್ನು ಸೆಂಡ್ ಮಾಡಿದರೆ ಉಳಿದ ಎರಡು ಮೊಬೈಲ್ಗೂ ಡೈರೆಕ್ಟಾಗಿ ಸೆಂಡ್ ಆಗುತ್ತೆ. ಹಾಗೂ ಇದರಲ್ಲಿ ಚಾಟಿಂಗ್ ಕೂಡ ಮಾಡ್ಬೋದು. ನೀವು ಅಕ್ಕಪಕ್ಕದ ರೂಮಲ್ಲಿ ಏನಾದರೂ ಇದ್ದರೆ ಇದು ನಿಮಗೆ ಯೂಸ್ ಆಗುತ್ತೆ. ನೀವು ಇದರಲ್ಲಿ ಒಂದು ಮೊಬೈಲ್ಗೆ ಸೆಂಡ್ ಮಾಡಿದ್ರೆ ಉಳಿದ ಎರಡು ಮೊಬೈಲ್ಗೂ ಈ ಮೆಸೇಜ್ ಸೆಂಡ್ ಆಗಿರುತ್ತೆ. ನೀವು ಉಳಿದ ಮೊಬೈಲಿಂದಲೂ ಕೂಡ ರಿಪ್ಲೈ ಮಾಡ್ಬೋದು. ಆ ಮೆಸೇಜ್ ಕೂಡ ಉಳಿದ ಎರಡು ಮೊಬೈಲ್ಗೂ ಸೆಂಡ್ ಆಗುತ್ತೆ. ಅದಲ್ಲದೆ ನೀವು ಉಳಿದ ಮೊಬೈಲಿಂದಲೂ ಕೂಡ ಮೆಸೇಜ್ಗಳನ್ನು, ಆ್ಯಪ್ಸ್ಗಳನ್ನು ಅಥವಾ ಸಾಂಗ್ಸ್ಗಳನ್ನು ಸೆಂಡ್ ಮಾಡಿದರೆ ಎರಡೂ ಮೊಬೈಲ್ಗೂ ಸೆಂಡ್ ಆಗುತ್ತೆ. ಸೊ ಈ ಆಪ್ಷನ್ ತುಂಬ ಯೂಸ್ಫುಲ್ ಆಗಿದೆ. ಯಾಕಂದರೆ ನಾವು ಮೂವಿಗಳನ್ನು ಸೆಂಡ್ ಮಾಡಬೇಕಂದ್ರೆ ಪದೇ ಪದೇ ಒಬ್ಬೊಬ್ಬರಿಗೆ ಸೆಂಡ್ ಮಾಡಬೇಕಾಗುತ್ತೆ. ಇದರಿಂದ ಟೈಮ್ ವೇಸ್ಟ್ ಆಗುತ್ತೆ. ಸೊ ಈ ಗ್ರೂಪ್ ಶೇರ್ನ ಮೂಲಕ share it ನಲ್ಲಿ ನಿಮ್ಮೆಲ್ಲ ಫ್ರೆಂಡ್ಸಿಗೂ ಮೂವಿಗಳನ್ನು ಒಂದೇ ಸಲ ಸೆಂಡ್ ಮಾಡಬಹುದು. ಸೊ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಮುಂದಿನ ಟ್ರಿಕ್ಸ್ಗಾಗಿ ನಮ್ಮ ಚಾನಲನ್ನು SUBSCRIBE ಮಾಡಿ. Thanks for watching. Take care.